ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಮೂವತ್ತಾರು ವರ್ಷ ಆಗೋವರೆಗೂ ಕೂಡ ಜೀವನದಲ್ಲಿ ಸರಿಯಾದ ನೆಲೆಯನ್ನು ಕಂಡುಕೊಳ್ಳೋದು ಬಹಳನೇ ಇವರು ಕಷ್ಟಪಟ್ಟಿರ್ತಾರೆ. ಯಾಕೆ ಅಂದರೆ ಇವರು ಸಮಾಜಕ್ಕೋಸ್ಕರ ಹೋರಾಟ ನಡೆಸ್ತಾರೆ, ಸಮಾಜಕ್ಕೋಸ್ಕರ ಜೀವನವನ್ನು ನಡೆಸ್ತಾರೆ. ಆದರೆ ಮೂವತ್ತು ವರ್ಷ ಮೂವತ್ತಾರು ವರ್ಷ ಆದ ನಂತರದಲ್ಲಿ ಇವರು ನನ್ನ ಜೀವನ ನನ್ನ ಸಂಸಾರ ಅಂತಕ್ಕಂಥದ್ದು ಇವರಿಗೆ ಮನವರಿಕೆ ಆಗುತ್ತೆ. ಎಲ್ಲ ವಿಚಾರಗಳನ್ನು ಕೂಡ ಇವರು ಸಮೃದ್ಧಿಯಿಂದನೇ ನೋಡ್ತಾರೆ. ಅಂದರೆ ಯಾವುದೇ ಒಂದು ದುರ್ಬುದ್ಧಿ ಅನ್ನೋದು ಇರೋದಿಲ್ಲ. ಇನ್ನೊಬ್ಬರಿಗೆ ಮೋಸ ಮಾಡುವ ಗುಣ ಅಂತೂ ಇಲ್ಲವೇ ಇಲ್ಲ. ಏನೇ ಇದ್ದರೂ ಕೂಡ ಕೇಳಿಬಿಟ್ಟು ಇನ್ನೊಬ್ಬನಿಗೂ ಕೊಟ್ಟು ನಾನು ತಿಂತೀನಿ ಅನ್ನೋ ಗುಣ ಈ ಕುಂಭರಾಶಿಯಲ್ಲಿ ಇದೆ. ಈ ಕುಂಭರಾಶಿಯವರ ಮನಸ್ಸಿನಲ್ಲಿ ಇರತಕ್ಕಂತಹ ವಿಚಾರಗಳನ್ನು ಬದಲಾಯಿಸುವುದು ಬಹಳನೇ ಕಷ್ಟ. ಯಾಕೆ ಅಂದರೆ ನಾನು ಯೋಚನೆ ಮಾಡಿರತಕ್ಕಂಥದ್ದು ಸರಿ ಇದೆ, ನನ್ನ ಯೋಚನೆ ಸರಿ ಇದೆ ಅಂತ ಹೇಳಿ ಬಹುತೇಕ ಇವರು ಯೋಚನೆ ನಡೆಸ್ತಾನೇ ಇರ್ತಾರೆ. ಇವರು ಒಂದೊಂದು ಬಾರಿ ತೆಗೆದುಕೊಳ್ಳುವಂತಹ ಒಂದಷ್ಟು ನಿರ್ಧಾರಗಳು ಇವರ ಸಂಗಾತಿಗೆ ಇಷ್ಟವಾಗದೇ ಇರಬಹುದು, ಅಥವಾ ಇವರ ಸಂಗಾತಿ ವಿರುದ್ಧವಾಗಿ ತೆಗೆದುಕೊಂಡು ಇವರ ಒಂದು ಸಂಬಂಧವನ್ನು ಜಟಿಲಗೊಳ್ಳುವಂತಹ ಒಂದು ಸಂದರ್ಭಗಳು ಕೂಡ ನಿರ್ಮಾಣ ಆಗುತ್ತೆ. ಅದರಲ್ಲೂ ಕೂಡ ಈ ತಾರ್ಕಿಕ ಒಂದು ಪರಿಹಾರಗಳನ್ನು ಕೊಡೋದಕ್ಕೆ ಹೋಗಿ ಸ್ವಲ್ಪ ಸಂಬಂಧಗಳೆಲ್ಲವೂ ಕೂಡ ಜಟಿಲ ಆಗ್ತಾ ಬರುತ್ತೆ. ಇವರ ಜೀವನದಲ್ಲಿ ಇರತಕ್ಕಂತಹ ದೊಡ್ಡ ಸವಾಲು ಏನಂದರೆ, ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರು ಯಾವುದು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಜೀವನದಲ್ಲಿ ಇರತಕ್ಕಂತಹ ಒಂದಷ್ಟು ದೊಡ್ಡ ಸವಾಲುಗಳು ನೋಡೋಣ. ಎಲ್ಲರೂ ಯೋಚನೆ ಮಾಡಲ್ಲ ಈ ರೀತಿ, ಎಲ್ಲರೂ ಕೂಡ ಅವರ ಮೂಗಿನ ನೇರಕ್ಕೇ ಯೋಚನೆ ಮಾಡೋದು ಅಂತಕ್ಕಂಥ ವಿಚಾರ ಇವರಿಗೆ ಅರ್ಥ ಆಗೋದು ಬಹಳನೇ ತಡವಾಗುತ್ತೆ. ತಮ್ಮ ಒಂದು ಲೋಕದಿಂದ ಹೊರಬಂದು ಆ ಲೋಕದಲ್ಲಿ ಇರತಕ್ಕಂತಹ ಜನ ಅಂದರೆ ಹನ್ನೊಂದು ರಾಶಿ, ಉಳಿದ ಹನ್ನೊಂದು ರಾಶಿಯವರು ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದು ಇವರಿಗೆ ತಿಳಿಯುವಂಥದ್ದೇ ಬಹಳನೇ ಲೇಟ್ ಆಗಿಬಿಡುತ್ತೆ. ತಲೆಯಲ್ಲಿ ಒಂದು ಯೋಚಿಸಿ ಹೃದಯದಲ್ಲಿ ಅಥವಾ ಮನಸ್ಸಿನಲ್ಲಿ ಒಂದು ಬಯಕೆಯನ್ನು ಬಹುತೇಕ ಜನರು ಇಟ್ಟುಕೊಂಡಿದ್ದಾರೆ. ಆದರೆ ಈ ಕುಂಭರಾಶಿಯವರು ತಮ್ಮ ಬುದ್ಧಿ ಹಾಗೂ ಮನಸ್ಸು ಹೃದಯದಲ್ಲಿ ಇರತಕ್ಕಂತಹ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಒಂದೇ ಇರಬೇಕು ಅನ್ನುವಂತಹವರು. ಮನಸ್ಸಿಗೆ ಏನು ಅನ್ನಿಸುತ್ತೋ ಅದನ್ನೇ ಮಾಡಬೇಕು.
ತಲೆಯಲ್ಲಿ ಏನಿರುತ್ತೆ ಅದೇ ತನ್ನ ಮನಸ್ಸಲ್ಲೂ ಅನಿಸಬೇಕು ಅಂತಕ್ಕಂತಹ ಹೋರಾಟದ ಜೀವನ ಪೂರ್ತಿ ಇವರು ಮಾಡ್ತಾರೆ. ಇಂತಹ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗತಿಗಳ ಸಂಚಾರ ಫಲದಿಂದ ಆಗುವಂತಹ ಬದಲಾವಣೆಯಿಂದಾಗಿ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ನೀವು ಕಂಡುಕೊಳ್ತೀರಾ. ಈ ಪ್ರಗತಿ ಅನ್ನುವ ಅಂದರೆ ನಿಮ್ಮ ವೃತ್ತಿ ಜೀವನದಲ್ಲಿ ಬಹುತೇಕ ಲಾಭದಾಯಕವಾಗಿರುತ್ತೆ. ಅಂದರೆ ಶ್ರಮಕ್ಕೆ ತಕ್ಕಂತಹ ಒಂದು ಪ್ರತಿಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವು ಏನು ಯೋಚನೆ ಮಾಡಿರ್ತೀರಿ, ನೀವು ಎಷ್ಟು ಕಷ್ಟಪಟ್ಟಿರ್ತೀರಿ, ಎಲ್ಲದಕ್ಕೂ ಕೂಡ ಒಂದು ತಕ್ಕ ಪ್ರತಿಫಲ ಆಗುತ್ತೆ. ಮತ್ತು ನಿಮಗೆ ಈ ವೃತ್ತಿ ಜೀವನದಲ್ಲಿ ಅನೇಕ ಏರಿಳಿತಗಳು ನೀವು ಈ ಹಿಂದೆ ಬಹುತೇಕ ಸಾರಿ ನೋಡಿರ್ತೀರ. ಅದೆಲ್ಲವನ್ನ ಕೂಡ ಒಂದು ನಿಮ್ಮ ಒಂದು ಈ ಎಕ್ಸ್ಪೀರಿಯನ್ಸ್ಗೆ ಆಗಿ ಇಟ್ಕೊಂಡು ಈ ವರ್ಷ ಬರುವಂತಹ ಸವಾಲುಗಳು ಎದುರಿಸಬೇಕಾಗುತ್ತೆ. ಹಣಕಾಸಿನ ಸ್ಥಿತಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ವಲ್ಪ ಉತ್ತಮವಾಗಿರತಕ್ಕಂತಹ ವರ್ಷ ಅಂತಲೇ ಹೇಳಬಹುದು. ಈ ಒಳಹರಿವು ಅನ್ನೋದು ಚೆನ್ನಾಗಿರುತ್ತೆ. ಸವಾಲುಗಳ ಮಧ್ಯೆಯೂ ಸಂಪಾದನೆ ಮಾಡಲು ಅನೇಕ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ರಾಹುವಿನ ಪ್ರಭಾವ ಇರೋದ್ರಿಂದ ಸ್ವಲ್ಪ ಅನಗತ್ಯವಾಗಿರುವಂತಹ ಖರ್ಚು ಈ ರಾಹು ಮಾಡಿಸ್ತಾನೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ದೀರ್ಘಾವಧಿಯ ಹೂಡಿಕೆ ಏನಾದರೂ ಮಾಡಿತ್ತು ಅಂದರೆ ಲಾಭವನ್ನು ತಂದುಕೊಡುತ್ತೆ. ಈ ಪ್ರೇಮ ಮತ್ತು ಕೌಟುಂಬಿಕ ಜೀವನವನ್ನು ನೋಡಿದ್ದಾಯಿತು ಅಂದರೆ ಪ್ರೇಮಿಗಳಿಗೆ ಇದು ಉತ್ತಮ ವರ್ಷ ಅಂತಲೇ ಹೇಳಬಹುದು. ನಿಮ್ಮಿಬ್ಬರ ಸಂಬಂಧವನ್ನು ಒಂದು ಲೀಗಲ್ ಮಾಡುವಂಥದ್ದು ಅಥವಾ ಮದುವೆಯಾಗಿ ಕನ್ವರ್ಟ್ ಮಾಡತಕ್ಕಂಥದ್ದು ಗಟ್ಟಿಯಾಗಿರುವಂತಹ ಸಾಧ್ಯತೆ ಈ ವರ್ಷ ಇದೆ. ಹಾಗೆ ಸಣ್ಣ ಪುಟ್ಟ ವಿಷಯಗಳಿಗೆ ವಾದ ವಿವಾದಗಳು ಕೂಡ ಇದೆ. ಅದರ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಕೆಯನ್ನು ನೀವೆಲ್ಲರೂ ವಹಿಸಬೇಕಾಗುತ್ತೆ. ಈ ವಿವಾಹದ ಬಗ್ಗೆ ಯೋಚಿಸಬೇಕಾದರೆ ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಅವಿವಾಹಿತರು ಎಲ್ಲರಿಗೂ ಕೂಡ ಈ ಬಹುತೇಕ ವರ್ಷದಿಂದ ಮದುವೆ ಆಗಿಲ್ಲ ಅಂದರೆ ಒಂದು ಮೂವತ್ತೈದು ವರ್ಷ ಮೂವತ್ತಾರು ವರ್ಷ ಆಗಿತ್ತು ಅಂದರೂ ಕೂಡ ಈ ವರ್ಷ ವಿವಾಹ ಯೋಗ ಬರುವ ಲಕ್ಷಣಗಳು ಇದೆ. ಹಾಗೆಯೇ ಈ ಕೌಟುಂಬಿಕ ಜೀವನದಲ್ಲಿ ಸಾಮರಸ್ಯ ಅಂತಕ್ಕಂಥದ್ದು ಇದೆ. ಕುಟುಂಬ ಸದಸ್ಯರ ಬೆಂಬಲ ನಿಮಗೆ ಸದಾ ಇರುತ್ತೆ. ಹಿರಿಯರ ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿಯನ್ನು ನೀವು ವಹಿಸಬೇಕಾಗುತ್ತೆ. ಈ ವರ್ಷ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಆದರೆ ಕೆಲಸದ ಒತ್ತಡ, ಮಾನಸಿಕ ಒತ್ತಡದಿಂದ ಸ್ವಲ್ಪ ಸಮಸ್ಯೆಯನ್ನು ನೀವು ಎದುರಿಸಬೇಕು. ಸ್ವಲ್ಪ ಒಂದಷ್ಟು ಸುಸ್ತು ಮತ್ತು ಈ ದಣಿಯುವಂತಹ ಲಕ್ಷಣಗಳು ಕೂಡ ಇದೆ. ಸ್ವಲ್ಪ ದಿನನಿತ್ಯ ಧ್ಯಾನ, ಈ ವ್ಯಾಯಾಮ ಎಲ್ಲವನ್ನೂ ಮಾಡಿ. ಹಾಗೆ ನಿಯಮಿತ ಆಹಾರದ ಸೇವನೆಯನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಒಂದಷ್ಟು ವಾಕಿಂಗ್ ಮಾಡುವಂತಹ ನೀವು ಅಭ್ಯಾಸಗಳನ್ನು ಮಾಡುವಂಥದ್ದು ಇಟ್ಕೋಬೇಕು. ಎಲ್ಲವನ್ನೂ ಕೂಡ ರೂಢಿಸಿಕೊಳ್ಳಿ, ಈ ಲಾಭದಾಯಕವಾಗುತ್ತೆ. ಈ ವರ್ಷದಲ್ಲಿ ನಿಮಗೆ ಅದೃಷ್ಟ ತರುವಂತಹ ತಿಂಗಳುಗಳು ಅಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳು. ಈ ವರ್ಷದ ಆರಂಭವು ಅದೃಷ್ಟವನ್ನು ತರುತ್ತೆ. ಕೆಲಸದಲ್ಲಿ ಉತ್ತಮ ಪ್ರಗತಿಯಾಗುತ್ತೆ. ಹೊಸ ಯೋಜನೆಗಳ ಆರಂಭ ಆಗುತ್ತೆ. ಆರ್ಥಿಕ ಲಾಭ, ವೈಯಕ್ತಿಕವಾದಂತಹ ಲಾಭಗಳು ಕೂಡ ಆಗ್ತಾ ಹೋಗುತ್ತೆ. ಹಾಗೂ ಸಕಾರಾತ್ಮಕ ಬದಲಾವಣೆಗಳು ಕೂಡ ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದರೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಹಣಕಾಸು ವಿಚಾರದಲ್ಲಿ ನೀವು ಸ್ವಲ್ಪ ಅದೃಷ್ಟಶಾಲಿಗಳೇ ಆಗಿರ್ತೀರಿ. ಹೂಡಿಕೆಗಳೆಲ್ಲವೂ ಕೂಡ ಲಾಭವನ್ನು ತಂದುಕೊಟ್ರೆ ಆದಾಯದ ಮೂಲಗಳು ಕೂಡ ಹೆಚ್ಚಾಗುವಂತಹ ಲಕ್ಷಣಗಳು ಈ ಸಂದರ್ಭದಲ್ಲಿ ಇದೆ. ಹೊಸ ಮನೆ ಅಥವಾ ವಾಹನ ಖರೀದಿ ಯೋಗ ಕೂಡ ಈ ಒಂದು ಕುಂಭರಾಶಿಯವರಿಗೆ ಮೇ ಅಥವಾ ಜೂನ್ ತಿಂಗಳಲ್ಲಿ ಇದೆ. ಸೆಪ್ಟೆಂಬರ್ ಮತ್ತು ಈ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ವೃತ್ತಿ ಜೀವನದ ಸಂಬಂಧದ ಮೇಲೆ ಉತ್ತಮ ಫಲ ಅಂತಕ್ಕಂಥದ್ದು ಇದೆ. ಕಠಿಣ ಪರಿಶ್ರಮಕ್ಕೆ ತಕ್ಕ ಒಂದು ಪ್ರತಿಫಲ ಸಿಗುತ್ತೆ. ಮತ್ತು ನಿಮಗೆ ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಸಹಾಯ ಕಳೆಯುವಂತಹ ಲಕ್ಷಣಗಳು ಕೂಡ ಇದೆ. ಮುಂದಿನ ಹಂತಕ್ಕೆ ಹೋಗೋದಕ್ಕೆ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಥವಾ ಇಪ್ಪತ್ತೈದರಲ್ಲಿ ನಾವೇನೇನೋ ಯೋಜನೆಯನ್ನು ಮಾಡಿಕೊಂಡಿರ್ತೀವಿ. ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಈ ಕೊನೆಯ ಹಂತದವರೆಗೂ ಬಂದು ಹಾಳಾಗೋದಕ್ಕೆ ಮೂಲ ಕಾರಣ ಏನು ಅಂತ ಯಾವತ್ತಾದರೂ ನೀವು ಯೋಚನೆ ಮಾಡಿದ್ದೀರಾ? ಎರಡು ಕಾರಣ ಇದೆ. ಈ ನಮ್ಮ ಕೆಲಸ ಕಾರ್ಯಗಳು ಹಾಳಾಗಲಿಕ್ಕೆ ಮೊದಲನೆಯದು ಈ ಜನಗಳ ನರದೃಷ್ಟಿ ದೋಷ ಅನ್ನೋದು, ದೈವಬಲ ಇಲ್ಲದೆ ಇರತಕ್ಕಂತಹದ್ದು, ನಿಮ್ಮ ಶತ್ರುಗಳೇ ಆಗಿರಬಹುದು ಅಥವಾ ನಿಮ್ಮ ಹಿತೈಷಿಗಳು ಅಥವಾ ನಿಮ್ಮ ಕುಟುಂಬದವರು ನಿಮ್ಮ ಒಳ್ಳೆಯದು ಬಯಸುವವರು ಅಂತ ಹೇಳಿ ನಿಮ್ಮ ಅಕ್ಕಪಕ್ಕ ಯಾರಾದರೂ ಓಡಾಡ್ತಾ ಇರ್ತಾರಲ್ಲ, ಅಂತಹ ವ್ಯಕ್ತಿಗಳಿಂದಾನೇ ಬಹುತೇಕ ತೊಂದರೆಗಳನ್ನು ನೀವು ಎದುರಿಸಬೇಕಾಗಿರುತ್ತೆ. ಯಾಕೆಂದರೆ ಒಂದು ಕೆಲಸ ಆಗೋದಕ್ಕಿಂತ ಮುಂಚೆನೇ ನಾವು ಹಲವಾರು ವಿಚಾರಗಳನ್ನು ಅವರ ಜೊತೆ ಹಂಚಿಕೊಂಡಿರ್ತೀವಿ. ಅವರು ಒಂದು ಒಳ್ಳೆಯದಾಗಲಿ ಅಂತನೋ ಕೆಟ್ಟದ್ದಾಗಲಿ ಅಂತನೋ ಒಂದು ದೃಷ್ಟಿ ಹಾಕತಕ್ಕಂಥದ್ದು ನಮ್ಮ ಮೇಲೆ ಇಟ್ಟಿರ್ತಾರೆ, ಒಂದು ದೃಷ್ಟಿ ಅನ್ನೋದು ಇಟ್ಟಿರ್ತಾರೆ. ಅದರಿಂದಾಗಿ ಅರ್ಧ ಕೆಲಸಗಳು ಹಾಳಾಗುತ್ತೆ ಹೊರತು ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತಾನೂ ಹೇಳ್ತಾರೆ. ಅಂದರೆ ಜೊತೆಯಲ್ಲಿ ದೈವ ಬಲ ಇಲ್ಲದೆ ಇರತಕ್ಕಂಥದ್ದು. ನಾವು ಏನು ಅಂದ್ಕೊಳ್ತೀವಿ ಮನೆಯಲ್ಲಿ ನಮ್ಮ ಅಂದರೆ ನಮ್ಮ ನಿಮ್ಮ ಮನೆಗಳಲ್ಲಿ ಬಹಳ ತುಂಬ ವಿಶೇಷವಾದ ಪೂಜೆಯನ್ನು ಮಾಡ್ತಾನೆ ಇರ್ತೀವಿ. ಅಂದರೆ ವಾರವನ್ನು ಮಾಡ್ತೀವಿ, ವರ್ಷಕ್ಕೊಮ್ಮೆ ಮನೆ ದೇವರಿಗೂ ಹೋಗಿ ಬರ್ತಾನೆ ಇರ್ತೀವಿ. ನಮಗೆ ದೈವ ಬಲ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ, ಆದರೆ ನಮ್ಮ ಜಾತಕ ಬಲಿಷ್ಠವಾಗಿದ್ದಾಗ ಏನೂ ತೊಂದರೆ ಅನ್ನೋದು ಬರೋದೇ ಇಲ್ಲ.
ಆದರೆ ಜಾತಕ ಬಲಿಷ್ಠವಿಲ್ಲದಿದ್ದಾಗ, ದೈವ ಅನುಗ್ರಹವೂ ಇಲ್ಲದಿದ್ದಾಗ ಕೆಲಸ ಕಾರ್ಯಗಳು ಹಾಳಾಗುತ್ತೆ. ಅದಕ್ಕೋಸ್ಕರ ಧನ ಆಕರ್ಷಣೆ ಆಗಬೇಕು. ಇದೆಲ್ಲವೂ ನಿಮಗೆ ಆಕರ್ಷಣೆ ಆಗೋದಕ್ಕೆ ವಿಶೇಷವಾಗಿರತಕ್ಕಂತಹ ನೀವು ಯಾವಾಗಲೂ ವರ್ಷಕ್ಕೆ ಎರಡು ಬಾರಿಯಾದರೂ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರಿಗೆ ಹೋಗಿ ನೀವು ಪೂಜೆಯನ್ನು ಮಾಡಿಸಿ. ನಿಮಗೆ ಯಾರ ನರದೃಷ್ಟಿನೂ ಆಗಲ್ಲ, ಮನೆಗೆ ಕೆಡುಕು ಏನೂ ಆಗಲ್ಲ. ನೀವು ಆರೋಗ್ಯದಿಂದ ನಿಮ್ಮ ಮನೆಯಲ್ಲಿ ಅದೃಷ್ಟ, ಪ್ರಗತಿ ಅನ್ನೋದು ಕಾಣ್ತಾ ಹೋಗ್ತೀರ. ಆದಷ್ಟು ಜನಗಳಿಗೆ ನಂಬೋದು ಬದಲು ಈ ದೈವ ಅಂದರೆ ಈ ದೇವಿಗೆ ನಂಬೋದ್ರಿಂದ ನಿಮಗೆ ಅಭಿವೃದ್ಧಿ ಅನ್ನೋದು ಗಳಿಸ್ತೀರ. ಈ ಜೀವನದಲ್ಲಿ ರಾಜಯೋಗದ ಯೋಗ ಇದ್ದರೂ ಕೂಡ ಸಾಮಾನ್ಯ ವ್ಯಕ್ತಿಯ ಥರ ಅವರ ಜೀವನವನ್ನು ನಡೆಸ್ತಾ ಇರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವುದೇ ಯೋಗ ಇಲ್ಲದಿದ್ದರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಹಾಕ್ತಾರೆ. ಅದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದರೆ ಅದೃಷ್ಟ. ಅದೃಷ್ಟದ ಸಂಖ್ಯೆ ಯಾವುದು, ಅನ್ ಅದೃಷ್ಟದ ಬಣ್ಣ ಯಾವುದು ಅಂದರೆ ನಮ್ಮ ಹೆಸರು ನಮ್ಮ ಅದೃಷ್ಟವಾಗಿದೆಯಾ ಜಾತಕದಲ್ಲಿ ನೀವು ಆದಷ್ಟು ಹತ್ತಿರದ ಎಲ್ಲಾದರೂ ಜಾತಕ ಹೇಳೋರಿದ್ರೆ ತುಂಬ ಚೆನ್ನಾಗಿ ಹೇಳ್ತಾರಲ್ಲ, ಅವ್ರ ಹತ್ರ ನೀವು ಪರಿಶೀಲಿಸಬೇಕು ಅವಾಗವಾಗ. ನಂತರ ಯಾವ ಪೂಜೆ ಮಾಡಬೇಕು, ಯಾವ ಥರ ಈ ಬೆಳ್ಳಿ ಉಂಗುರಗಳನ್ನು ಧರಿಸ್ಬೇಕು ಅನ್ನೋದೆಲ್ಲ ಅವರು ನೀಟಾಗಿ ಹೇಳ್ತಾರೆ. ನಂತರ ನೀವು ಅದೃಷ್ಟ ಅದನ್ನೆಲ್ಲ ಮಾಡಿಸಿದ ಮೇಲೆ ಅದೃಷ್ಟ ಅನ್ನೋದು ತಂದು ಕೊಡುತ್ತೆ. ಎಲ್ಲವೂ ಕೂಡ ಜಾತಕದಲ್ಲೇ ಇರುತ್ತೆ. ಹಾಗಾಗಿ ನಿಮ್ಮ ಜಾತಕವನ್ನು ಆದಷ್ಟು ಬೇಗ ಪರಿಶೀಲನೆ ಮಾಡಿಕೊಂಡು ಅದಕ್ಕೆ ಅನುಗುಣವಾಗಿರತಕ್ಕಂತಹ ಪರಿಹಾರಗಳನ್ನು ನೀವು ಮಾಡಿದಾಗ ಖಂಡಿತವಾಗಲೂ ಜೀವನದಲ್ಲಿ ಕೂಡ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಹಾಗೆಯೇ ವಿಶೇಷವಾಗಿರತಕ್ಕಂಥದ್ದು ಅಂದರೆ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಸ್ಕೊಳ್ಳೋದು, ಅದಕ್ಕೆ ಬೇಕಾದ ಪರಿಹಾರ ಅವರೇ ಕೊಡ್ತಾರೆ, ಅದು ನೀವು ಮಾಡಿಸ್ಲೇಬೇಕಾಗುತ್ತೆ. ಈ ಕುಂಭ ರಾಶಿಯವರು ಮಾಡಬೇಕಾಗಿರುವ ಒಂದಷ್ಟು ಪರಿಹಾರಗಳು ಏನಪ್ಪ ಅಂತಂದರೆ, ಕುಂಭ ರಾಶಿಯ ಅಧಿಪತಿ ಬಂದು ಶನಿ ಭಗವಾನರು. ಈ ಶನಿ ಭಗವಾನರು ಆಗಿರೋದ್ರಿಂದ ನೀವು ಸ್ವಲ್ಪ ಸಾಡೆ ಸಾತು ಕೂಡ ಇರೋದ್ರಿಂದ ನೀವೆಲ್ಲರೂ ಶನಿವಾರದ ದಿವಾನ್ ದಿನ ಆಂಜನೇಯನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭೇಟಿಯನ್ನು ಕೊಟ್ಬಿಟ್ಟು ಬನ್ನಿ. ಹಾಗೆ ನೀವು ಹನುಮಾನ್ ಚಾಲೀಸವನ್ನು ಕೂಡ ಓದೋದು ತುಂಬಾ ಅಗತ್ಯ ಮತ್ತು ಉತ್ತಮ ಫಲವನ್ನು ಕೊಡುತ್ತೆ. ರಾಹು ಕೇತುಗಳ ಪ್ರಭಾವ ಸ್ವಲ್ಪ ಕಮ್ಮಿಯಾಗಲಿಕ್ಕೆ ಗಣಪತಿಯ ಪೂಜೆಯನ್ನು ಮಾಡತಕ್ಕಂಥದ್ದು. ಈ ಸಂಕಷ್ಟಹರ ಚತುರ್ಥಿ ಅಥವಾ ಸಂಕಷ್ಟಹರ ಗಣಪತಿಯ ಆರಾಧನೆಯನ್ನು ಮಾಡಿ ಲಾಭದಾಯಕ ಫಲಗಳನ್ನು ನಿಮಗೆ ಕೊಡುತ್ತೆ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಅಂದುಕೊಂಡಂತೆ ಆಗುತ್ತೆ. ಉತ್ತಮ ಫಲಗಳೆಲ್ಲವೂ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ.
ಆದಷ್ಟು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋದಾಗ ನಿಮಗೆ ಸಾಧ್ಯವಾದರೆ ತೈಲಾಭಿಷೇಕವನ್ನು ಮಾಡಿಸಿ, ಇಲ್ಲ ನಮ್ಮ ಕೈಲಿ ಸಾಧ್ಯ ಆಗಲ್ಲ ಅನ್ನೋರು ನೀವು ಈ ದೀಪವನ್ನಾದರೂ ಹಚ್ಚಿ ಬನ್ನಿ, ಇಲ್ಲಾಂದರೆ ಎಳ್ಳೆಣ್ಣೆ ಕೊಡಿ, ಅವರೇ ಹಚ್ತಾರೆ. ನಂತರ ಎಳ್ಳಿನಿಂದ ಮಾಡಿದ ಬೆಲ್ಲವನ್ನು ಮಿಕ್ಸ್ ಮಾಡಿ ಎಳ್ಳಿನಿಂದ ಮಾಡಿದ ಏನಾದರೂ ಸಿಹಿ ತಿಂಡಿಗಳನ್ನು ತಗೊಂಡೋಗಿ ಒಂದು ನಾಲ್ಕಾರು ಜನಕ್ಕೆ ಹಂಚಿ, ಅದನ್ನು ಅವರು ತಿನ್ನೋದ್ರಿಂದ ಮತ್ತು ತಗೊಂಡು ಬಂದು ಈ ಪ್ರಾಣಿ ಪಕ್ಷಿಗಳೇ ಹಸುಗೆ ತಿನ್ನಿಸಿ. ಈ ಹಸು ತಿನ್ನಬೇಕಾದ್ರೆ ನಿಮ್ಮ ಕಷ್ಟ ಏನಿದೆ ಅದನ್ನು ನೀವು ಹೇಳ್ಕೊಳ್ಳಿ. ದೇವರೇ, ನಮ್ಮ ಕಷ್ಟ ಇಲ್ಲಿಗೆ ಸಾಕು ಮಾಡಪ್ಪ, ಈ ವರ್ಷನಾದರೂ ನಮಗೆ ತುಂಬ ಉತ್ತಮ ಫಲ ಕೊಡಪ್ಪ ಅಂತ ನೀವು ಕೇಳ್ಕೊಳ್ಳಿ. ಆಗ ಹಸು ತಿನ್ನಬೇಕಾದ್ರೆ ಕೇಳ್ಕೊಂಡಾಗ ಆ ಸರಾಗವಾಗಿ ಹಸ್ತು ದೇವತೆಗಳು ನಿಮಗೆ ವರವನ್ನು ನೀಡ್ತಾರೆ. ಈ ಸಣ್ಣ ಪುಟ್ಟ ಪರಿಹಾರಗಳು ನೀವು ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಆಗುವಂತಹ ಅಡೆತಡೆಗಳು ಏನೆಲ್ಲ ಇದೆ ಅವೆಲ್ಲ ನಿರ್ಮೂಲನೆ ಆಗಿ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ, ಅದೃಷ್ಟ, ಪ್ರಗತಿ ಅನ್ನೋದು ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.